ಚನ್ನಪಟ್ಟಣಕ್ ನಾವೋಗಿ ಬೆಂಕಿ ಪಟ್ನ ತಂದ್ಕೊಟ್ರೆ, ಚನ್ನಪಟ್ಟಣಕ್ ನಾವೋಗಿ ಬೆಂಕಿ ಪಟ್ನ ತಂದ್ಕೊಟ್ರೆ, ಅಣ್ಣ ಏನ್ ಮಾಡ್ದಣ್ಣ, ಅಡಿಗೆ ಮಾಡಕ್ಕೆ ಬರಲ್ಲ ಅಂತವಳೆ ನನ್ನೆಂಡ್ರು, ಅಡಿಗೆ ಮಾಡಕ್ಕೆ ಬರಲ್ಲ ಅಂತವಳೆ, ಅಡಿಗೆ ಮಾಡಕ್ಕೆ ಬರಲ್ಲ ಅಂತವಳೆ ನನ್ನೆಂಡ್ರು, ಅಡಿಗೆ ಮಾಡಕ್ಕೆ ಬರಲ್ಲ ಅಂತವಳೆ. ಎದ್ದು ಬಿದ್ದು ಅಡಿಗೆ ಮಾಡಿ ತಿನ್ಸೋಕೆ ನಾವ್ ಹೋದ್ರೆ, ಎದ್ದು ಬಿದ್ದು ಅಡಿಗೆ ಮಾಡಿ ತಿನ್ಸೋಕೆ ನಾವ್ ಹೋದ್ರೆ, ಅಣ್ಣ ಹೆಂಗ್ ಹೇಳಣ್ಣ ಮುಂದಿನ ಕಥೆಯ? ಯಾವನ್ ಜೊತೆ ಓಡೋಗ್ಯವಳೆ ನನ್ನೆಂಡ್ರು, ಯಾವನ್ ಜೊತೆ ಓಡೋಗ್ಯವಳೆ, ಯಾವನ್ ಜೊತೆ ಓಡೋಗ್ಯವಳೆ ನನ್ನೆಂಡ್ರು, ಯಾವನ್ ಜೊತೆ ಓಡೋಗ್ಯವಳೆ.
ನಿವೃತ್ತ ನೌಕರರ ವೇದಿಕೆಗೆ ಹೋರಾಟ, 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 ಹೋರಾಟ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ನಿವೃತ್ತ ನೌಕರರ ವೇದಿಕೆಗೆ, ನಿವೃತ್ತ ನೌಕರರ ವೇದಿಕೆಗೆ ನಮ್ಮ ಹೋರಾಟ, ನಮ್ಮ ಹೋರಾಟ, ನಮ್ಮ ಹೋರಾಟ, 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 ಹೋರಾಟ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿ?
ದೊಂದಿಗೆ ವಿಧಾನಸೌಧಕ್ಕೆ ಹೋದ ತಕ್ಷಣ ಸನ್ಮಾನ್ಯ ಶ್ರೀ ಅಣ್ಣಾ ಹಜಾರೆ ಅವರ ಪತ್ರವನ್ನು ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿಗೆ ತಲುಪಿಸಿದ್ವಿ. ಅದಾದ ನಂತರ ಏನು ನಮಗೆ ಮಾನ್ಯ ಮುಖ್ಯ ಕಾರ್ಯದರ್ಶಿನಿಯವರು ನಿನ್ನೆ ದಿವಸ ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆ ಮಾಡಿಬಿಟ್ಟು ತಮಗೊಂದು ವಿಚಾರವನ್ನು ತಿಳಿಸ್ತೀವಿ ಅಂತ ಹೇಳಿದ್ರು. ಆ ಕಾರ್ಯದರ್ಶಿಯವರನ್ನು ಭೇಟಿ ಮಾಡಕ್ಕೆ ಹೋದ್ವಿ. ಅದಕ್ಕೆ ನಮ್ಗಿಂತ ಪೂರ್ವದಲ್ಲೇ ನಮ್ಮ ಜೊತೆಗೆ ನಮ್ಮ ಹಿರಿಯಣ್ಣರಾಗಿರ್ತಕ್ಕಂಥ ಭೈರಪ್ಪನವರು ಆಗಲೇ ಅಲ್ಲಿದ್ದರು ಅವ್ರ ತಂಡದೊಂದಿಗೆ. ನಾವು ಹೋದಂಥ ಸಂದರ್ಭದಲ್ಲಿ ಅವರಿಲ್ಲ, CS ಮತ್ತೆ ಕೆಳಗಡೆ ಎಲ್ಲ ಹೋಗಿದ್ದಾರೆ, ಬರೋದು ಸ್ವಲ್ಪ ಲೇಟ್ ಆಗ್ಬೋದು, ನೋಡೋಣ ಅಂತಂದ್ರು. ಹಂಗಂದ್ಮೇಲೆ ನಾವು ಇನ್ನು ನಮ್ಮ ಕೆಲಸ ಇಲ್ಲ ಅಂತ ಹೇಳ್ಬಿಟ್ಟು ಆಯ್ತು ಅಂತ ಬರ್ತಾ ಇದ್ವಿ. ಮತ್ತೆ ನಾವು ಮೆಟ್ಲು ವಿಧಾನಸೌಧ ಇಳಿದು ವಾಪಸ್ ಬರುವಂಥ ಸಮಯ ಮತ್ತೆ ಫೋನ್ ಮಾಡಿಬಿಟ್ಟು ಬರ್ರಿ ಬರ್ರಿ CS madam ಬಂದಿದ್ದಾರೆ, ಕರಿತಾ ಇದ್ದಾರೆ ಅಂತಂದ್ರು. ನಾವು ಹೋದ್ವಿ. CS ರೂಮಿಗೆ ಹೋದ ತಕ್ಷಣ ಅವ್ರು ಹೇಳಿದ್ರು, ಇಲ್ಲೆಲ್ಲ ಮಾತಾಡಿದ್ವಿ, ಮಂಗಳವಾರ ದಿವಸ ನಮಗೆ ಮೀಟಿಂಗಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಹಿಂಗಾಗಿ ಮಂಗಳವಾರ ಬಂದ್ಬಿಟ್ರೆ ಒಂದು 2-3 ದಿವಸದಲ್ಲಿ ವಿಚಾರ ಹೇಳ್ತಾರೆ ಅಂದರು. ಆಯಿತು ಅಂತ ಹೇಳಿದ್ವಿ. ಮತ್ತೆ ನಮಗೆ ಯಾಕೋ ಒಂಥರ ಇಲ್ಲಿವರೆಗೆ ಬಂದಿದ್ದೀವಿ, ನಾವು ಒಂದು ಕೈ ನೋಡೇ ಬಿಡೋಣ, ಹೋಗೇ ಬಿಡೋಣ ಅಂತ ನಮ್ಮ ಸ್ನೇಹಿತರನ್ನೆಲ್ಲ ಮಾತಾಡ್ಸಿದ್ವಿ.
ಅವ್ರು ಯಾರೂ ಅದಕ್ಕೆ ವಿರೋಧ ವ್ಯಕ್ತಪಡಿಸಲಿಲ್ಲ. ಸರ್ ಹೋಗೋಣ ನಡ್ರಿ ಅಂತಂದ್ರು. ಮೇಡಮ್ಗೆ ಅವಕಾಶ ತಗೊಂಡು ಒಳಗಡೆ ಹೋದ್ವಿ, ಮೇಡಮ್ ಹತ್ರ ಮಾತಾಡಿದ್ವಿ. ಮೇಡಮ್ ಅವರು ಒಂದು ಮಾತನ್ನು ಸ್ವಚ್ಛವಾಗಿ ಹೇಳಿದ್ದಾರೆ, ನೋಡಪ್ಪ ಇದು 1 ರೂಪಾಯಿ 2 ರೂಪಾಯಿದು ವ್ಯವಹಾರ ಅಲ್ಲ, ನಿಮಗೆ ಕೊಡ್ತೀವಿ ಅಂದ ತಕ್ಷಣ 6,000 ಕೋಟಿಯನ್ನು ನಾವು ನಿಮ್ಗೆ ಹೊಂದಿಸ್ಬೇಕಾಗ್ತದೆ. 6,000 ಕೋಟಿ ಅಂದರೆ ನೀವೇನು ಹೇಳಿದ್ರೆ ಸುಲಭನಾ ಅಂತ ಎಲ್ಲ ಕೇಳಿದರು. ಮೇಡಮ್ ನೀವು ಮನಸ್ಸು ಮಾಡಿದರೆ ಏನು ದೊಡ್ಡದೇನಲ್ಲ ಅಂದೆ. ಅದು ಹೆಂಗೆ ಮನಸ್ಸು ಮಾಡಬೇಕು ಅಂದರು. ನಮ್ಮ ಬಿಸಿ ರೋಟರ್ ಹೇಳಿದರು, ಮೇಡಮ್ ನಿಮಗೆ ಸರ್ಕಾರಕ್ಕೆ 6,000 ಕೋಟಿ ಹೊರೆ ಆಗ್ತಾ ಇದೆ, ನಮ್ಮಂಥ ಬಡವರಿಗೆ 27,000 ಜನಕ್ಕೆ 6,000 ಕೋಟಿ ಲಾಸ್ ಆಗಿದೆ ಮೇಡಮ್, ನಾವು ಭಾಳ ಕಷ್ಟದಲ್ಲಿದ್ದೀವಿ ಅನ್ನೋ ಮಾತನ್ನು ಯಾವಾಗ ಹೇಳಿದ್ರು ಅವರ ಕಲ್ಲಿನಂಥ ಹೃದಯ ಕರಿಬಿಡ್ತದೆ. ಕರೀದ ತಕ್ಷಣ ನೋಡಿ ಸ್ವಲ್ಪ ದಿವಸ ಅವಕಾಶ ಕೊಡಿ, ನಾವು CM ಹತ್ರ ಮಾತಾಡಿದ್ದೀವಿ, ನಿನ್ನೆ ರೇಜು ಸರ್ ಕಳಿಸಿದ್ವಿ, ಅವರು ಬಂದು ಅವ್ರ ವಿಷಯ ನಿಮ್ಮ ವಿಷಯವನ್ನೆಲ್ಲ ಹೇಳಿದ್ದಾರೆ, ಹಂಗಾಗಿ ಇಲ್ಲಿವರೆಗೂ ಕೊಟ್ಟಿದ್ದೀರಿ, ಇನ್ನೊಂದು 2-3 ದಿವಸ ನನಗೆ ಅವಕಾಶ ಕೊಟ್ಟರೆ ನಿಮ್ಮ ಫೈಲನ್ನು ನಾವು ಪರಿಶೀಲನೆಯಲ್ಲಿಟ್ಟಿದ್ದೀವಿ, ನಿಮ್ಮ ಫೈಲನ್ನು ನಾವು ರಿಜೆಕ್ಟ್ ಮಾಡಿಲ್ಲ. ನಾವು ಯಾವಾಗ ನಿನ್ನೆ ಹೋಗ್ಬಂದು ನಿನ್ನೆ ದಿವಸ ನಮ್ಮೆಲ್ಲ ಪತ್ರಗಳನ್ನು ತರಿಸಿದ್ದಾರೆ, ಬರೋಬ್ಬರಿ ಇಷ್ಟು ಪತ್ರ ಇದಾವೆ ಅನ್ನೋ ಒಂದು ಶಬ್ದವನ್ನು ಅವ್ರು ಹೇಳಿದರು. ಏನು ನಾವು ಇಡೀ 6 ತಿಂಗಳು ಹೋರಾಟ ಮಾಡಿದ್ವಿ, ಅವೆಲ್ಲ ಪತ್ರವನ್ನು ನೋಡಿದ ಮೇಲೆ ಅವ್ರಿಗೆ ಗೊತ್ತಾಗೈತೆ ಇಷ್ಟು ಜನರು ನಮ್ಗೆ ಹೇಳಿದಾರೆ ಅಂದಮೇಲೆ ನಾವು ಕೊಡ್ಲೇಬೇಕನ್ನೋ ಮನಸ್ಸನ್ನು ಮಾಡಿದ್ದಾರೆ. ಇನ್ನೊಂದು 2-3 ದಿವಸದಲ್ಲಿ ಖಂಡಿತವಾಗಿ ಸಿಹಿ ಸುದ್ದಿ ಬರ್ತದೆ, ಕಹಿ ಅಂತ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಪರಿಶೀಲನೆ ಹಂತದಲ್ಲಿ ಐತೆ ಅಂದಾಗ ಅದು ಇಟ್ಕೊಂಡಿದ್ದಾರೆ ಅಂತ, ರಿಜೆಕ್ಟ್ ಅಂತ ಐತೆ ಅಂದ್ರೆ ಇವತ್ತು ಹೇಳ್ಬಿಡ್ತಾ ಇದ್ರು ಅವರು. ಅವ್ರು ನಗ್ನಗ್ತಾನೆ ಹೇಳಿದ್ದಾರೆ. ಹಂಗಾಗಿ ನಮಗೆ ಅವ್ರ ಮೇಲೆ ವಿಶ್ವಾಸವಿದೆ. 100ಕ್ಕೆ 90 ಹೇಳಿ ಹೋಗಿದ್ದು ಹೋಗಬೇಕಾದ್ರೆ ಈಗ 100ಕ್ಕೆ 99 ಭಾಗ ನೀವೆಲ್ಲ ಗೆದ್ದಿದ್ದೀರಿ, ನಾವು ಗೆದ್ದಿದ್ದೀವಿ. ಇನ್ನು 1% ಕೊಡೋದ್ರ ಬಗ್ಗೆ CM ಮತ್ತು CS ಅವರು ಮತ್ತೊಂದು ಸುತ್ತಿನ ಮಾತುಕತೆ ಮಾಡ್ತಾರೆ. ಇವತ್ತು ಮಾತುಕತೆಯಲ್ಲಿ ಅದೆಲ್ಲ ಚರ್ಚೆ ಆಗಿದೆ. ಹಂಗಾಗಿ ಕೊಡ್ತಕ್ಕಂಥ ಮನಸ್ಸಿರೋದ್ರಿಂದ ಇವತ್ತಿನ ಈ ಹೋರಾಟ ನಾವೇನು ಅನಿರ್ದಿಷ್ಟ ಅಂತ ಇಟ್ಕೊಂಡಿದ್ವಿ, ಆ ಹೋರಾಟವನ್ನು ನಾವು ಇವತ್ತು ನಿಮ್ಮೆಲ್ಲರ ಅನುಮತಿ ಮೇರೆಗೆ ತಾತ್ಕಾಲಿಕವಾಗಿ, ಮತ್ತೆ ಪೂರ್ತಿ ಅಲ್ಲ, ತಾತ್ಕಾಲಿಕವಾಗಿ ನಾವು ವಾಪಸ್ಸನ್ನು ಪಡಿತಾ ಇದ್ದೀವಿ.
ಸರ್ ದಯಮಾಡಿ ಬೇಡ ಸರ್, ಬೇಡ, ಇಲ್ಲ ಕೊಡ್ಬೇಕು ಇಲ್ಲ ಬೇಡ ಸರ್.
ಸರ್
ನಾವು ಬಂದಿದ್ದೀವಿ ಸರ್.
ಸರ್
ಇದೇ ರೀತಿ ಆದ್ರೆ ಸರ್ ಮುಂದೆ ಇನ್ನ ಇದ್ರಲ್ಲಿ ಅರ್ಧ ಜನ ಬರಲ್ಲ ತಿಳ್ಕೊಳ್ಳಿ ಸರ್. ಇದೇ ತರ ಆದ್ರೆ ಯಾವ್ದಾದ್ರು ಒಂದು ನಿರ್ಧಾರವನ್ನು.
ನಮ್ಮ PSCಗೆ ಮಲ್ಗಕ್ ಬಿಟ್ಟಿಲ್ಲ, ಮಾತಾಡಕ್ ಬಿಟ್ಟಿಲ್ಲ, ಅಷ್ಟು ಫೋನ್ಗಳು ಬಂದು ಫೋನ್ ಮಾಡ್ತೀರಂತಲ್ರಿ, ಏನು ಹಂಗೆ ನಿಮ್ಗೆ ಕೊಟ್ಬಿಡಕ್ಕಾಗತ್ತೇನ್ರಿ ಅಂತೆಲ್ಲ ಸಿಟ್ಟು ಮಾಡಿದ್ರು. ಯಾರು ಮಾಡಿದ್ರು ಮೇಡಮ್ ಫೋನ್ ಅಂತಂದ್ವಿ. ಕರೆಸಿದ್ರು ಅವ್ರನ್ನ, ಏನಪ್ಪ ಯಾರು ಫೋನ್ ಮಾಡಿದ್ರು ಅಂತ ಕೇಳಿದ್ರು. ಕೊನೆ ನಾವೇ ಹೇಳಿದ್ವಿ, ಮೇಡಮ್ ಕೇಳಿರ್ಬೋದು, ಇಲ್ಲ ಅನ್ನೋಕ್ಕಾಗಲ್ಲ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅಂತಂದ್ಮೇಲೆ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಗಂಗೇಗೌಡರು ಕೇಳೋದ್ರಲ್ಲಿ ಅರ್ಥ ಇದೆ, ಮತ್ತೆ ನೀವು ನಮ್ಮನ್ನು ಕರೆಸ್ಬೇಡ್ರಿ ಸರ್ ಅಂತಂದು. ಆಯ್ತು, ಇನ್ನು ನಾವು ಕರೆಸೋ ವ್ಯವಸ್ಥೆ ಮಾಡಲ್ಲ, ಆದೇಶ ಆಗಿದೆ ಬನ್ರಿ ಅಂತಾನೆ ಕರಿತೀವಿ. ಆಗ್ಬೋದಾ? ಆ ಕೂಡ ಅವ್ರು ಯಾವಾಗ ಕೇಳ್ತಾರೆ ಕೇಳಿ ಅನ್ನಬಾರ್ದು ಅಂತ ದೃಷ್ಟಿಯಿಂದ ನಾವು ಅದನ್ನ ನಿಲ್ಲಿಸಿದ್ದೀವಿ. ಹಂಗಾಗಿ ಖಂಡಿತವಾಗಿ ನೀವೆಲ್ಲ ಹೇಳ್ರಿ ಆಗ್ತತೆ, ಹಾಗೆ ಆಗ್ತತೆ, 100% ಆದೇಶ ಬರ್ತತೆ, ಆದೇಶ ಬರ್ತತೆ ಬರ್ರಿ ಅಂತಾನೆ ಕರಿತೀವಿ. ಅಥವಾ ಒಂದು ದಿವಸ ಧರಣಿ ಕರಿತೀವಿ, ಒಂದು ದಿವಸದಲ್ಲಿ ಆದೇಶನೂ ಸಿಗ್ತದೆ.
ಚಪ್ಪಾಳೆ ಸರ್.